Praise the Lord. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ಭಾವಿಸುವನಾಗಿದ್ದೇನೆ. ನಿಮ್ಮೆಲ್ಲರ ಪ್ರಾರ್ಥನೆ ನಮಗಾಗಿ ಯಾವಾಗಲೂ ಇರುತ್ತದೆ ಎಂಬುದಾಗಿ ನಾನು ನೆನೆಸುವನಾಗಿದ್ದೇನೆ. ಹಾಗೆ ನಾವು ಸಹ ನಿಮ್ಮೆಲ್ಲರಿಗಾಗಿ ನಾವು ಪ್ರಾರ್ಥನೆಯನ್ನ ಮಾಡುವರಾಗಿದ್ದೇವೆ. ಕಳೆದ ಸಂದೇಶವನ್ನ ನಾವು ದೇವರ ಮಕ್ಕಳು ಯಾವುದರಿಂದ ದೂರ ಇರಬೇಕೆಂಬುದಾಗಿ ಒಂದು ಸಂದೇಶವನ್ನ ನಾವು ನೀಡಿದ್ದೆವು. ಅದು ಯೂಟ್ಯೂಬಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಅಧಿಕ ಜನಗಳು ನೋಡಿ ದೇವರ ಆಶೀರ್ವಾದವನ್ನು ಹೊಂದಿದ್ದಾರೆ ಮತ್ತು ದೇವರ ಮಹಿಮೆಯನ್ನು ಹೊಂದಿದ್ದಾರೆ ಎಂಬುದಾಗಿ ನಾನು ಭಾವಿಸೋನಾಗಿದ್ದೇನೆ ಪ್ರಿಯರೇ. ಮತ್ತು ವಿಶೇಷವಾಗಿ ಆ ಸಂದೇಶವು ನಿಮ್ಮೆಲ್ಲರಿಗೂ ಆತ್ಮಿಕವಾಗಿ ಬಲವನ್ನು ಉಂಟು ಮಾಡಿದೆ ಎಂಬುದಾಗಿ ನಾನು ಬಹಳ ಆ, ಹೆಚ್ಚಾಗಿ ನಾನು ನಂಬುವನಾಗಿದ್ದೇನೆ. ಹಾಗೆಯೇ ಈ ಸಂದೇಶಕ್ಕಾಗಿ ಮತ್ತು ಈ ಒಂದು ಸೇವೆಗಾಗಿ ನೀವೆಲ್ಲರೂ ಪ್ರಾರ್ಥಿಸಿರಿ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್. ನಾವು ಈ ದಿನದ ಸಂದೇಶವನ್ನ ನೋಡುವರಾಗಿದ್ದೇವೆ. ಈ ದಿನದ ದೇವರ ಸಂದೇಶದ ಭಾಗ ಸ್ನಾನಿಕನಾದ ಯೋಹಾನನು ಈ ರೀತಿಯಾಗಿ ಹೇಳುತ್ತಾನೆ. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಎಂಟನೇ ವಚನದಲ್ಲಿ, ನಿಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿಕೊಂಡಿದ್ದೆಂಬುದನ್ನು ತಕ್ಕ ಫಲದಿಂದ ತೋರಿಸಿರಿ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ ಪ್ರೇರೆ. ನಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿದೆ ಎಂಬುದಾಗಿ ನಾವು ಯಾವ ರೀತಿಯಾಗಿ ನಾವು ಪ್ರೂವ್ ಮಾಡಬೇಕು ಎಂಬುದಾಗಿ ಪ್ರಿಯರೇ. ಹಾಗಾದ್ರೆ ನಮ್ಮ ಮನಸ್ಸು ಎಂಥದ್ದಾಗಿದೆ? ನಾವು ದೇವರನ್ನ ನಂಬಿ ದೇವರ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀರಾ, ಸೈತಾನನ ಮಾರ್ಗವನ್ನ ಹಿಡಿತಾ ಇದ್ದೀರಾ? ಇಲ್ಲಿ ಸ್ನಾನಿಕನಾದ ಯೋಹಾನನು ಹೇಳ್ತಾ ಇದ್ದಾನೆ, ನಿಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿದೆ ಎಂಬುದಾಗಿ ನೀವು ತಕ್ಕ ಫಲದಿಂದ ತೋರಿಸಿರಿ ಎಂಬುದಾಗಿ. ಹೌದು, ನಮ್ಮ ನಮ್ಮನ್ನ ನಾವೀಗ ಪ್ರೂವ್ ಮಾಡ್ಕೊಳ್ಬೇಕಾಗಿದೆ ಪ್ರೇರೆ. ಅನೇಕರು ಅನೇಕ ಜನಗಳ ಮಾತಿಗೆ ವಿಧೇಯರಾಗ್ತಾರೆ, ದೇವರ ಮಾತಿಗೆ ವಿಧೇಯರಾಗೋದಿಲ್ಲ, ದೇವರ ಮಾತುಗಳನ್ನ ಕೈಗೊಂಡು ನಡೆಯೋದಿಲ್ಲ. ಅಕ್ಕಪಕ್ಕದವರ ಜನಗಳ ಮಾತನ್ನ ಕೇಳ್ತಾರೆ, ಸ್ನೇಹಿತರ ಮಾತುಗಳನ್ನ ಕೇಳ್ತಾರೆ, ಹಾಳಾಗುವಂತ ಮನುಷ್ಯರ ಮಾತುಗಳನ್ನ ಕೇಳ್ತಾರೆ ಪ್ರೇರೆ. ಆದರೆ ಸ್ನಾನಿಕನಾದ ದೇವರ ಒಂದು ಭಕ್ತನು ಹೇಳ್ತಾ ಇದ್ದಾನೆ, ಯೋಹಾನನು ಹೇಳ್ತಾ ಇದ್ದಾನೆ, ನೀವು ದೇವರ ಮಾತನ್ನ ನೀವು ದೇವರ ಕಡೆಗೆ ತಿರುಗಿಕೊಳ್ಳಬೇಕಾದ್ರೆ ತಕ್ಕ ಪ್ರತಿಫಲದಿಂದ ತೋರಿಸಿರಿ ಎಂಬುದಾಗಿ. ಹೇಗೆ ನಾವು ತಕ್ಕ ಪ್ರತಿಫಲದಿಂದ ನಾವು ತೋರಿಸಬೇಕು ಎಂಬುದಾಗಿ ನೋಡೋದಾದ್ರೆ ಪ್ರಿಯರೇ, ನಮ್ಮ ನಡತೆಗಳನ್ನ ಸರಿ ಮಾಡಿಕೊಳ್ಳಬೇಕು, ನಮ್ಮ ಕ್ರಿಯೆಗಳನ್ನ ಸರಿ ಮಾಡಿಕೊಳ್ಳಬೇಕು, ನಮ್ಮನ್ನ ನಾವು ಬದಲಾಯಿಸಿಕೊಳ್ಳಬೇಕು, ನೂತನ ಮನಸ್ಸನ್ನ ನಾವು ನೂತನ ಮನಸ್ಸನ್ನ ಧರಿಸಿಕೊಳ್ಳಬೇಕು, ಮತ್ತೆ ಒಳ್ಳೆ ಹೃದಯವನ್ನ ಇಟ್ಟುಕೊಳ್ಳಬೇಕೆಂಬುದಾಗಿ ಹೇಳ್ತೀರಿ ಪ್ರಿಯರೇ. ನಾವಿಲ್ಲಿ ಎಚ್ಕೇಲ್ನ ಪ್ರವಾದನೆ ಗ್ರಂಥ ಆ ಹದಿನೆಂಟನೇ ಅಧ್ಯಾಯ ಮೂವತ್ತರಿಂದ ಮೂವತ್ತೆರಡು ವಚನಗಳನ್ನು ನೋಡುವಾಗ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಯೆಹೋವನು ಹೀಗಿರಲು ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಇಸ್ರಾಯೇಲ್ ವಂಶದವರೇ, ನಿಮ್ಮ ನಿಮ್ಮ ನಡತೆಗೆ ತಕ್ಕ ಹಾಗೆ ನಾನು ನಿಮಗೆ ತೀರ್ಪು ಮಾಡುವೆನು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ ಪ್ರಿಯರೇ. ಹೌದು, ನಮ್ಮ ನಮ್ಮ ನಡತೆಗೆ ತಕ್ಕ ಹಾಗೆ ದೇವರು ತೀರ್ಪನ್ನು ಕೊಡುವನಾಗಿದ್ದಾನೆ. ನಮ್ಮ ನಡತೆ ಯಾವ ರೀತಿಯಾಗಿದೆ, ನಮ್ಮ ಮಾತು ಯಾವ ರೀತಿಯಾಗಿದೆ, ನಮ್ಮ ನೋಟ ಯಾವ ರೀತಿಯಾಗಿದೆ, ನಮ್ಮ ಒಂದು ಬಾ ಜೀವನ ಶೈಲಿ ಯಾವ ರೀತಿಯಾಗಿದೆ ಎಂಬುದಾಗಿ ದೇವರು ನಮ್ಮ ನಡತೆಗಳನ್ನ ನೋಡಿ, ನಮ್ಮ ಮಾತುಗಳನ್ನ ನೋಡಿ, ನಮ್ಮ ಜೀವನವನ್ನು ನೋಡಿ ದೇವರು ತೀರ್ಪು ಕೊಡುವನಾಗಿದ್ದಾನೆ ಪ್ರಿಯರೇ.
ಜನಗಳಿಗೆ ನಾವು ಹೆದರ್ಬೇಕಾಗಿಲ್ಲ. ಯಾಕಂದ್ರೆ ಜನಗಳು ತೀರ್ಪು ಕೊಡುವವನಲ್ಲ, ನಮಗೆ ತೀರ್ಪು ಕೊಡುವ ಆತನ ಯಾರು? ಆ ಕ್ರಿಸ್ತನು, ಯೇಸು ಕ್ರಿಸ್ತನು ನಮ್ಮನ್ನ ತೀರ್ಪು ಮಾಡುವನಾಗಿದ್ದಾನೆ ಪ್ರಿಯರೇ. ನಾವು ದೇವರಿಗೆ ಹೆದರಬೇಕು, ಜನಗಳಿಗೆ ಹೆದರ್ಬೇಕಾಗಿಲ್ಲ. ಜನಗಳಿಂದ ಯಾವುದೇ ನಮ್ಗೆ ಲಾಭ ಇಲ್ಲ, ಜನಗಳಿಂದ ಯಾವುದಕ್ಕೆ ನಮಗೆ ಒಳ್ಳೇದಿಲ್ಲ, ಜನಗಳಿಂದ ಯಾವುದೇ ನಮ್ಗೆ ಒಂದು ಯಾವುದೇ ಒಂದು ಅವಕಾಶಗಳು ನಮ್ಗೆ ಸಿಗೋದಿಲ್ಲ ಪ್ರಿಯರೇ. ಆದ್ರೆ ನೀನು ಯಾವಾಗ ದೇವರ ಮಾತಿಗೆ ವಿಧೇಯನಾಗಿ ನಡೀತೀಯೋ, ನಿನ್ನ ಮಾತನ್ನ ದೇವರ ಮಾತಿಗೆ ವಿಧೇಯನಾಗಿ ದೇವರ ಕಡೆಗೆ ತಿರುಗಿಕೊಂಡು ನೀನು ಆ ಪ್ರತಿಫಲವನ್ನು ತೋರಿಸ್ತೀಯೋ, ನಾನು ದೇವರ ಮಗನು ದೇವರ ಮಗಳು ಎಂಬುದಾಗಿ ನಿನ್ನ ಸಾಕ್ಷಿಯನ್ನು ಯಾವಾಗ ನೀನು ಬಲವಾಗಿ ಹಿಡಿದುಕೊಂಡು ನೀನು ಜೀವನ ಸಾಗಿಸ್ತೀಯೋ, ಆವಾಗ ದೇವರು ನಿನಗೆ ಎಲ್ಲವನ್ನ ಒದಗಿಸಿಕೊಡುವನಾಗಿದ್ದಾನೆ ಪ್ರಿಯರೇ. ಆಮೇನ್. ಇಲ್ಲಿ ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ದೇವರು ನಿಮಗೆ ತೀರ್ಪು ಕೊಡುವವನಾಗಿದ್ದಾನೆ ಎಂಬುದಾಗಿ. ಆ ತೀರ್ಪು ನಮಗೆ ಬೇಕು. ಯಾವಾಗ? ನಾವು ಒಳ್ಳೆ ದಾರಿಯಲ್ಲಿ ಹೋದಾಗ ಮಾತ್ರ ಆ ತೀರ್ಪು ನಮಗೆ ಸಿಗೋದು. ದೇವರ ಮಾತಿಗೆ ವಿಧೇಯಾಗಿ ನಡೆದಾಗ ಮಾತ್ರ ಆ ತೀರ್ಪು ನಮಗೆ ಸಿಗೋದು. ಇಲ್ಲಿ ಮತ್ತೆ ನಾವು ಮುಂದೆ ನಾವು ನೋಡ್ತೀರಿ, ಆ ಧರ್ಮ ಅಧರ್ಮವು ನಿಮ್ಮನ್ನು ನಾಶ ಮಾಡದಂತೆ ತಿರುಗಿಕೊಂಡು ನಿಮ್ಮ ಅಪರಾಧಗಳನ್ನೆಲ್ಲ ಬಿಟ್ಟು ಬಿಡಿರಿ ಎಂಬುದಾಗಿ. ಹೌದು, ಅಧರ್ಮವು ನಮ್ಮನ್ನು ನಾಶ ಮಾಡದೆ ನಮ್ಮ ಸುತ್ತಮುತ್ತಲಿರುವಂತಹ ಲೋಕದಲ್ಲಿ ನಾವು ಎಂತಹ ಲೋಕದಲ್ಲಿ ಜೀವನ ಮಾಡ್ತಾ ಇದ್ದೀರಿ, ನಮ್ಮ ಸಹಪಾಠಿಗಳು ಯಾವ ರೀತಿಯಾಗಿದ್ದಾರೆ, ನಮ್ಮ ಸ್ನೇಹಿತರು ಯಾವ ರೀತಿಯಾಗಿದ್ದಾರೆ, ನಾವು ಯಾರ ಸಹವಾಸ ಮಾಡ್ತಾ ಇದ್ದೀರಿ, ಯಾರ ಜೊತೆಯಲ್ಲಿ ನಾವು ಸೇರ್ತಾ ಇದ್ದೀರಿ, ನಾವು ಏನು ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಎಂಬುದು ಬಹಳ ಮುಖ್ಯವಾದ ಪ್ರಿಯರೇ. ದೇವರ ಮಕ್ಕಳಾದಂಥ ದೇವರ ಭಯಭಕ್ತಿಯಲ್ಲಿ ನಡೆಯುವಂತ ಒಬ್ಬ ವಿಶ್ವಾಸಿ, ದೇವರ ಭಯಭಕ್ತಿಯಲ್ಲಿ ನಡೆಯುವಂತ ಒಬ್ಬ ಮನುಷ್ಯನು, ದೇವರ ಮನುಷ್ಯನು ಯಾವ ರೀತಿಯಾಗಿರ್ತಾನಂದ್ರೆ ದೇವರಿಗೆ ಭಯ ಪಡ್ತಾನೆ ಪ್ರಿಯರೇ. ನೀನ್ ಲೋಕಕ್ಕೆ ಭಯ ಪಡಬೇಕಾಗಿಲ್ಲ, ಲೋಕದ ಜನಗಳು ನಿನ್ನನ್ನೇನು ಮಾಡೋಕೆ ಸಾಧ್ಯವಿಲ್ಲ. ನಿನ್ನನ್ನ ಉದ್ಧಾರ ಮಾಡುವ ಆತನ ಯಾರು? ಆ ಯೇಸು ಕ್ರಿಸ್ತನ ಪ್ರಿಯರೇ. ಆತನಿಗೆ ನೀನು ಭಯಪಡು, ಆತನಿಗೆ ವಿಧೇಯನಾಗಿ ನಡಿ. ಅಧರ್ಮವು ಇಲ್ಲಿ ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ಅಧರ್ಮವು ನಿನ್ನ ನಾಶ ಮಾಡದಂತೆ ತಿರುಗಿಕೊಂಡು ನಿಮ್ಮ ಅಪರಾಧಗಳನ್ನೆಲ್ಲ ಬಿಟ್ಟುಕೊಡಿ. ನೋಡಿ, ನಾವು ತಪ್ಪುಗಳನ್ನು ನಾವು ಮಾಡ್ತೀರಿ. ಇಲ್ಲಿ ಯಾರು ನೀತಿವಂತನು ಒಬ್ಬನೂ ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲವನ್ನು ಪಾಪ ಮಾಡಿದ್ದಾರೆ, ಎಲ್ಲರೂ ದೇವರ ಮಹಿಮೆಯನ್ನು ಕಾಣದೆ ಹೋಗಿದ್ದಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೀರಿ ಪ್ರಿಯರೇ. ಯಾರು ಇಲ್ಲಿ ಪರ್ಫೆಕ್ಟ್ ಯಾರಿಲ್ಲ. I am also not good perfect. ಆದ್ರೆ ಇಲ್ಲಿ ನೀತಿವಂತನು ಒಬ್ಬನೂ ಇಲ್ಲ. ಆ ದೇವರು ಈ ಮಾತುಗಳ ಮುಖಾಂತರವಾಗಿ ನಮ್ಮನ್ನು ಎಚ್ಚರಿಸುವಾಗ ನಾವೆಲ್ಲಿ ತಪ್ಪು ದಾರಿಯಲ್ಲಿ ನಡೀತಾ ಇದ್ದೀರಿ, ಯಾರು ಸಹವಾಸ ಮಾಡ್ತಾ ಇದ್ದೀರಿ, ನಮ್ಮ ಮಾತು ಯಾವ ರೀತಿಯಾಗಿದೆ, ನಮ್ಮ ನಡತೆ ಯಾವ ರೀತಿಯಾಗಿದೆ, ನಮ್ಮ ದಾರಿ ಯಾವ ರೀತಿಯಾಗಿದೆ, ನಾವು ಎಂಥವರ ಸಹವಾಸ ಮಾಡಿದ್ದೀರಿ ಎಂಬುದಾಗಿ ಮುಖ್ಯ ಪ್ರಿಯರೇ. ಯಾಕಂದ್ರೆ ದೇವರು ತೀರ್ಪು ಮಾಡುವ ಆತನಾಗಿದ್ದಾನೆ ಪ್ರಿಯರೇ. ಅಧರ್ಮವು ವಾಕ್ಯದಲ್ಲಿ ನೋಡುವ ಪ್ರಕಾರವಾಗಿ ಅಧರ್ಮವು ನಿಮ್ಮನ್ನು ನಾಶ ಮಾಡದಂತೆ ನಿಮ್ಮನ್ನ ನೀವು ಏನು ತಿರುಗಿಕೊಂಡು ನಿಮ್ಮ ಅಪರಾಧಗಳನ್ನೆಲ್ಲ ಬಿಟ್ಟು ಬಿಡಿ. ನಮ್ಮ ಅಪರಾಧಗಳು, ನಮ್ಮ ಪಾಪಗಳು, ನಾವು ಪಾಪಗಳನ್ನು ಮಾಡಿದ್ದೀರಿ, ನಾವು ಯಾರೂ ಒಳ್ಳೆಯವರಲ್ಲ. ನೋಡಕ್ಕೆ ನಾವು ತುಂಬಾ ಜನಗಳ ಮುಖ ಮುಖಕ್ಕೆ ನಾವು ಮಸಿ ಬಳಿಬಹುದು, ಆದ್ರೆ ದೇವರ ಮುಖಕ್ಕೆ ನಾವು ಮಸಿ ಬಳಕೆ ಸಾಧ್ಯವಿಲ್ಲ ಪ್ರಿಯರೇ. ಯಾಕಂದ್ರೆ ನಮ್ಮನ್ನ ನಿಮ್ಮನ್ನ ಉಂಟು ಮಾಡಿದಂತ ದೇವರು ಸರ್ವಶಕ್ತನು. ಹಾಗಾಗಿ ಆತನಿಗೆ ನಾವು ಏನು ಆತನಿಗೆ ಮುಚ್ಚುಮರೆ ಏನೂ ಇಲ್ಲ ಪ್ರಿಯರೇ. ಆತನ ಎಲ್ಲವನ್ನ ಟಿವಿಯಲ್ಲಿ ಸಿ ಸಿ ಟಿವಿಯಲ್ಲಿ ನೋಡ್ತಾ ಇರ್ತಾನೆ. ನಾವಿಲ್ಲಿ ಯಾರಾದ್ರೂ ಕಳ್ತನ ಎತ್ಕೊಂಡು ಹೋಗ್ತಾರೆ, ಏನಾದ್ರೂ ಎತ್ಕೊಂಡು ಹೋಗ್ತಾರೆ, ಮನೇಲಿ ದರೋಡೆ ಆಗುತ್ತೆ, ಇಲ್ಲಿ ಏನಾದ್ರೂ ಆಗುತ್ತೆ ಅಂತ ನಾವೇನ್ ಮಾಡ್ತೀರಿ, ನಮ್ಮ ಒಂದು ಸೆಕ್ಯೂರಿಟಿಗಾಗಿ ನಾವು ಸಿ ಸಿ ಟಿವಿಗಳನ್ನ ಹಾಕೊಂತೀರಿ ಪ್ರಿಯರೇ. ಆದರೆ ಆ ಸೃಷ್ಟಿಕರ್ತನು ದೊಡ್ಡ ಸಿ ಸಿ ಟಿವಿ ಆಗಿದ್ದಾನೆ. ಆ ಸಿ ಸಿ ಟಿವಿಯಲ್ಲಿ ನೋಡ್ತಾ ಇದ್ದಾನೆ. ನಮ್ಮ ನಡತೆಗಳಿರ್ಬೋದು, ನಮ್ಮ ಮಾತುಗಳಿರ್ಬೋದು, ನಮ್ಮ ನೋಟಗಳಿರ್ಬೋದು, ನಮ್ಮ ಕ್ರಿಯೆಗಳಿರ್ಬೋದು, ನಮ್ಮ ಕೆಲಸ ಕಾರ್ಯಗಳಿರ್ಬೋದು, ನಾವು ಯಾರ ಸಹವಾಸ ಮಾಡ್ತೀರಿ, ಎಂಥ ಜೀವನ ಮಾಡ್ತಾ ಇದ್ದೀರಿ, ನಮ್ಮ ಜೀವನ ಎಂಥದ್ದಾಗಿದೆ ಎಂಬುದಾಗಿ ನಮ್ಮ ಸಾಕ್ಷಿ ಹೇಳುತ್ತೆ ಪ್ರಿಯರೇ. ಹಾಗಾಗಿ ಇಲ್ಲಿ ಯೋಹಾನನು ಹೇಳ ಪ್ರಕಾರವಾಗಿ ನಿಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿಕೊಂಡಿದೆ ಎಂಬುದನ್ನು ತನ್ನ ನಡತೆಯಿಂದ ನೀವು ತೋರಿಸಿರಿ ಎಂಬುದಾಗಿ ಆ ನಾವು ತೋರಿಸ್ಕೊಡ್ಬೇಕಾಗಿದೆ. ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಬೇಕಾಗಿದೆ, ನಾವು ಏನಂತ ಪ್ರೂವ್ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಈ ದಿನದಲ್ಲಿ ನಾನು ಹೇಳುವಂತ ಮಾತು ಏನಂದ್ರೆ, ಇಲ್ಲಿ ವಾಕ್ಯದಲ್ಲಿ ನೋಡುವ ಪ್ರಕಾರವಾಗಿ ನೀವು ಸಾಯುವವರ ಸಾವಿನಲ್ಲಿ ನನಗೆ ಸಂತೋಷವಿಲ್ಲ, ತಿರುಗಿಕೊಂಡು ಬಾಳಿರಿ ಎಂಬುದಾಗಿ ವಾಕ್ಯ ಹೇಳುತ್ತೆ ಪ್ರಿಯರೇ. ಹೌದು, ಸಾಯುವವರ ಸಾವಿನಲ್ಲಿ ದೇವರಿಗೆ ಸಂತೋಷ ಇಲ್ಲ. ನನ್ನ ಮಗನು ನನ್ನ ಮಗಳು ಒಳ್ಳೆಯದನ್ನು ಮಾಡಬೇಕು, ನಿತ್ಯ ಜೀವಕ್ಕೆ ಬರಬೇಕು, ಪರಲೋಕಕ್ಕೆ ಬರಬೇಕೆಂಬುದಾಗಿ ದೇವರಿಗೆ ಆಸೆ ಇದೆ ಪ್ರಿಯರೇ. ಅಲ್ಲಿ ನೀವು ನಾವು ಸೇರಿ ದೇವರನ್ನ ನಾವು ಒಳ್ಳೆ ದಾರಿಯಲ್ಲಿ ಹೋಗೋಣ. ಇದು ದೇವರ ನುಡಿ, ದೇವರ ಮಾತು. ಆ ಮಾತಿಗೆ ನಾವು ವಿಧೇಯರಾಗಿ ನಡೆಯೋಣ ಎಂಬುದಾಗಿ ಈ ಸಂದೇಶವನ್ನು ಮುಗಿಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಕರ್ತನು ಒಳ್ಳೆಯದನ್ನು ಮಾಡಲಿ. ಆಮೇನ್.
Audio Jungle.